Baby massage, ಶಿಶುಗಳಿಗೆ ಮಸಾಜ್ ಮಾಡೋದು ಬಹಳ ಮುಖ್ಯ ಅಂತ ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಒಂದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಹೆಚ್ಚಾಗಿ ನಾನು ನೋಡಿದ ಹಾಗೆ ಮಕ್ಕಳಿಗೆ ಮಸಾಜ್ ಕೊಡುವಾಗ ಮಗು ಅಳ್ತಾ ಇರುತ್ತೆ, ಕಿರ್ಚ್ತಾ ಇರುತ್ತೆ, ಅಯ್ಯೋ ಬಿಟ್ಬಿಡ್ರಪ್ಪ ನನ್ನ ಅನ್ನೋ ರೀತಿನಲ್ಲಿ. ಮಸಾಜ್ ಮಾಡೋದು ಅವರ ದೇಹಕ್ಕಷ್ಟೇ ಅಲ್ಲ, ಅವ್ರಿಗೆ ಮನಸ್ಸಿಗೂ ಕೂಡ ಒಳ್ಳೇದನ್ನು ತರಬೇಕು. ಇಷ್ಟವಿಲ್ಲದೆ ಇದ್ದಾಗ ನೀವೇನೇ ಮಾಡಿದ್ರೂ ಅದು ಆರೋಗ್ಯಕರ ಅಲ್ಲ. ಆದಷ್ಟು ಮಗುವಿನ ಪ್ರೀತಿ ಪಾತ್ರರಾದ ನಾವು, ತಂದೆ ತಾಯಿ, ಅಜ್ಜಿ ತಾತ, ಅತ್ತೆ ಮಾವ, ಆ ಸ್ಪರ್ಶ ಮಕ್ಕಳಿಗೆ ಬಹಳ ಒಲವು ತರುತ್ತೆ. ತಾಯಿ ಬೆಸ್ಟ್, ಅಪ್ಪ ನೆಕ್ಸ್ಟ್, ಮಿಕ್ಕಿದವರೆಲ್ಲ ಅದ್ರ ನೆಕ್ಸ್ಟ್. ಸೊ ದಯವಿಟ್ಟು ಒಂದು ಸ್ವಲ್ಪ ಬೆಚ್ಚಗಿನ ಎಣ್ಣೆ ತಗೊಂಡು ಮಗುನ ಮಾತಾಡಿಸ್ಕೊಂಡು ಮೈ ಎತ್ಕೊಂಡು, ಏನ್ ಕಂದ ಏನು ಮಾಡ್ತಾ ಇದೆ, ಓ ಒಮ್ಮಮ್ಮ, ಆ ಥರ ಎಲ್ಲ ಎಕ್ಸ್ಪ್ರೆಷನ್ ಕೊಟ್ಟು ಮಗುವಿಗೆ ಗೆಲುವಿನಿಂದ ಎಂಜಾಯ್ ಮಾಡೋ ಥರ ಮಸಾಜ್ ಮಾಡೋಣಂತೆ. ಹೌದು, ಕೆಲವೊಮ್ಮೆ ಆಗೋದಿಲ್ಲ, ಹೊರಗಿನಿಂದ ಕರೆಸ್ಕೊಳ್ತೀವಿ. ಅಟ್ಲೀಸ್ಟ್ ನೀವು ಅವ್ರು ಮಾಡೋವಾಗ ಅವ್ರ ಜೊತೆ ನಿಂತ್ಕೊಳ್ಳಿ. ಅವರು ತುಂಬ ಹಾರ್ಶ್ ಮಸಾಜ್ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಅಲ್ಲೇ ತಡೀರಿ ಅವರನ್ನು. ಮತ್ತು ಈ ಟಿಪ್ಸ್ ನಿಮ್ಗೆ ಹೇಗೆ ಇಷ್ಟ ಆಯಿತು ಅಂತ ಹೇಳೋದನ್ನು ಮರಿಬೇಡಿ.